ಜಿಂಬಾಬ್ವೆಯ ಕಿರ್ಸ್ಟಿ ಕೊವೆಂಟ್ರಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಐಒಸಿಯ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಐಒಸಿ ಇತಿಹಾಸದಲ್ಲೇ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿದ್ದಾರೆ. ನಲವತ್ತೊಂದು ವರ್ಷದ ಕೊವೆಂಟ್ರಿ ಅವರನ್ನು ಗ್ರೀಸ್ನ ಕೋಸ್ಟಾ ನವಾರಿನೋದಲ್ಲಿ ನಿನ್ನೆ ನಡೆದ ನೂರ ನಲವತ್ನಾಲ್ಕನೇ ಐಒಸಿ ಅಧಿವೇಶನದಲ್ಲಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಆಯ್ಕೆಯಾದ ಕೊವೆಂಟ್ರಿ ಮೊದಲ ಸುತ್ತಿನ ಚಲಾವಣೆಯಲ್ಲಿ ತೊಂಬತ್ತೇಳು ಮತಗಳಲ್ಲಿ ಬಹುಮತಕ್ಕೆ ಅಗತ್ಯವಿದ್ದ ನಲವತ್ತೊಂಬತ್ತು ಮತಗಳನ್ನು ಅವರು ಪಡೆದರು. ಜೂನ್ ಇಪ್ಪತ್ಮೂರರ ನಂತರ ಅಧಿಕೃತವಾಗಿ ಹನ್ನೆರಡು ವರ್ಷಗಳ ಅಧಿಕಾರಾವಧಿ ಕೊನೆಗೊಳಿಸಲಿರುವ ಒಂಬತ್ತನೇ ಐಒಸಿ ಅಧ್ಯಕ್ಷ ಥಾಮಸ್ ಬಾಚ್ ಅವರ ಸ್ಥಾನವನ್ನು ಕೊವೆಂಟ್ರಿ ವಹಿಸಿಕೊಳ್ಳಲಿದ್ದಾರೆ. ಐಒಸಿಯ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಕಿರ್ಸ್ಟಿ ಕೊವೆಂಟ್ರಿ ಅವರನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಐಸಿಸಿ ಅಧ್ಯಕ್ಷ ಜೈ ಶಾ ಅಭಿನಂದಿಸಿದ್ದಾರೆ. ಕೊವೆಂಟ್ರಿ ಅವರನ್ನು ಐಒಸಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನೂರ ನಲವತ್ನಾಲ್ಕನೇ ಐಒಸಿ ಅಧಿವೇಶನದಲ್ಲಿ ಅವರು ಉಪಸ್ಥಿತರಿದ್ದರು.